I am God. God is great. Hey old man, what are doing? ಯಾಕೆ ಹಿಂಗ್ ಕೂತಿದ್ಯಾ?
ಏನ್ ಮಾಡ್ಲಪ್ಪ, ನನ್ನ ಸೊಸಿ ನನಗೆ ಊಟ ಹಾಕೋದಿಲ್ಲ, ನನ್ನ ಮನೆಯಿಂದ ಆಚೆ ಇಟ್ಟಾಳ. ಏನ್ ಮಾಡ್ಬೇಕು?
ಈ ಮನೆಗೆ ನೀನು ಒಂದಿನ ಸೊಸೆಯಾಗಿ ಬಂದೊಳ್ತಾನೆ.
ಹೌದು.
ಅವತ್ತು ನೀನು ನಿಮ್ಮ ಅತ್ತೆಗೆ ಅನ್ನ ಹಾಕಿದ್ಯಾ?
ಇಲ್ಲ.
ಮತ್ ಈಗ ನಿನ್ನ ಸೊಸೆ ನಿನಗೆ ಅನ್ನ ಹಾಕು ಅಂತ ಕೇಳೋದು ಯಾವ ನ್ಯಾಯ? ನೀನು ಅವತ್ತು ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊಂಡಿದ್ರೆ ಇವತ್ತು ನಿನ್ನ ಸೊಸೆ ನಿನ್ನನ್ನ ಚೆನ್ನಾಗಿ ನೋಡ್ಕೊಂಡಿರೋಳು. ನಾಳೆ ಅವಳಿಗೂ ಸೊಸೆ ಬರ್ತಾಳೆ, ಅವಳು ಸೊಸೆನೂ ಅವಳಿಗೆ ಅನ್ನ ಹಾಕಲ್ಲ. This is continue continue continue. This is recycling. This is not stop. This is called karma. First of all, ನನ್ನ ಮಕ್ಕಳು ನನ್ನನ್ನ ಸಾಕಬೇಕು ಅಂತ ತಂದೆ ತಾಯಿಗಳು ಡಿಪೆಂಡ್ ಆಗದೆ ರಾಂಗ್. ಪ್ರಪಂಚ ವಿಶಾಲವಾಗಿದೆ, ಹೋಗು ಹೋಗ್ ದುಡ್ಕೊಂಡ್ ತಿನ್ನು. ಹೋಗ್. ಹೋಗ್. ಹ್ಮ್. ಪ್ರಪಂಚದಲ್ಲಿ ಪ್ರತಿ ಓಲ್ಡ್ ಮ್ಯಾನ್ಗಳು ಇದೇ ತರ ಮಾಡ್ಬಿಟ್ರೆ ವೃದ್ಧಾಶ್ರಮ ಅನ್ನೋದೇ ಇರಲ್ಲ. I am God. God is great. Hey young lady, what are you doing?
ಅಯ್ಯೋ ದೇವ್ರೆ, ನೀನ್ ಇಷ್ಟ ಬೇಗ ಪ್ರತ್ಯಕ್ಷ ಆಗ್ತೀಯ ಅಂತ ಗೊತ್ತಿರ್ಲಿಲ್ಲ ತಂದೆ. ನನ್ ಕಷ್ಟ ಕೇಳಿಸ್ಕೊಂಡ್ ಬಂದ್ಯಲ್ಲಪ್ಪ.
Tell me, what is your problem?
ನಾನು ಒಂದ್ ಹುಡ್ಗನ love ಮಾಡ್ತಾ ಇದ್ದೆ, ಅವ್ನ್ ತುಂಬಾ ಕೆಟ್ಟವನು. ದಯವಿಟ್ಟು ಅವನ್ನ ದೂರ ಮಾಡು, ದೂರ ಮಾಡ್ಬಿಡು.
ಅವನನ್ನ love ಮಾಡೋದಕ್ಕೆ ಮುಂಚೆ ನನ್ನ ಹತ್ರ ಬಂದು ಕೇಳಿದ್ದ?
ಇಲ್ಲ.
ಫೇಸ್ಬುಕ್, ಇನ್ಸ್ಟಾಗ್ರಾಮು, ಮೆಸೆಂಜರು, ಟ್ವಿಟ್ಟರ್ ಅಲ್ಲಿ ನೈಟು ಹಗಲು ರಾತ್ರಿ ಅಂತ ಎದ್ದಾಡದೆ ಗುಡ್ ಮಾರ್ನಿಂಗು, ಗುಡ್ ನೈಟು, I ಚಿನ್ನು, ಎಲ್ಲಿದ್ಯಾ, ಹೇಗಿದ್ಯಾ, ಬರ್ತೀನಿ, ಸಿಗ್ತೀಯಾ, ಸಿನಿಮಾ, ಪಬ್ಬು, ಪಾರ್ಕು ಅಂತ ಸುತ್ತಾಡ್ಬೇಕಾದ್ರೆ ನನ್ನ ಕೇಳಿದ್ದ?
ಇಲ್ಲ.
ಮತ್ತೆ ಈಗ ಯಾಕೆ ದೂರ ಮಾಡು ಅಂತ ನನ್ನ ಹತ್ರ ಕೇಳ್ದೆ ಇದೀಯಾ? ಅಪ್ಪ ಅಮ್ಮ ಕಷ್ಟನ ಸುಖನ ಸಾಲ ಸೋಲ ಮಾಡಿ ನಿಮ್ಮನ್ನ ಕಾಲೇಜಿಗೆ ಸೇರಿಸ್ತಾರೆ. ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳಿ ಕಾಲೇಜ್ಗೆ ಬಂಕ್ ಹಾಕಿ ಸಿನಿಮಾ, ಪಬ್ಬು, ಪಾರ್ಕು ಅಂತ ಸುತ್ತಾಡ ನಿನ್ನಂತ ಎಲ್ಲಾ ಲವರ್ಸ್ಗಳಿಗೆ ಇದಾಗ್ಲೇಬೇಕು, ಅನುಭವಿಸು. This is also called karma. God is great. I am God.
I am a beggar man. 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 ಅಮ್ಮ, ತಾಯೇ, ಅಮ್ಮ,
ಯೋಯ್, ನನಗೆ ಗೊತ್ತಿಲ್ದಿರ ನೀನ್ ಯಾವಾಗ ಹುಟ್ಕೊಂಡೆ?
ಅಕ್ಕ,
ನಮ್ಮ ಅಪ್ಪನ ಎರಡನೇ ಹೆಂಡತಿ ಮಗನ ನೀನು?
ಆಂಟಿ,
ನೋಡ್ತೀನು.
ಮ್ಯಾಮ್,
ಹಾ, ಇದು ಇದು ಬೇಕಾಗಿತ್ತು ನನಗೆ.
ಸಂಡೇ ಸ್ಪೆಷಲ್ ಏನಾದರೂ ಇದ್ರೆ ಹಾಕ್ತೀರಾ?
ಅಯ್ಯೋ, ನನಗೆ ಮನೇಲಿ ಟೀ ಕುಡಿಯಕ್ಕೆ ಟೀ ಕುಡಿಲ್ಲ ಅಂತ ಹೊರಗಡೆ ಬಂದು ನಿಂತ್ಕೊಂಡಿದೀನಿ. ಇವನಿಗೆ ಸಂಡೇ ಸ್ಪೆಷಲ್ ಅಂತೆ. ಇಲ್ಲ ಹೋಗು.
ಮತ್ತೆ ಯಾಕೆ ಇಲ್ಲಿ ನಿಂತಿದ್ಯಾ? ಬಂದ್ಬಿಡು ನನ್ನ ಜೊತೆಗೆ.
ಹಾ.
I am a beggar man. ಓಹೋ, ಕಲೆಕ್ಷನ್ ಜೋರು ಅಂತ ಕಾಣುತ್ತೆ.
ಯಾವ ಕಲೆಕ್ಷನ್?
ಯಾವ ಕಂಪನಿ, ಯಾವ drama ಕಂಪನಿ ಎಂದೆ?
ಏ, I am God. God is great.
ಮುಂದೆ ಕೇಳು ಡೈಲಾಗು.
ಏನ? ಆ?
ಇಷ್ಟೆಲ್ಲ ನಿಮ್ಮ ಕಂಪನಿ ಡೈಲಾಗ್ ಕೊಟ್ರೆ ನಿನಗೆ?
ಏಯ್, ನಾನು ನಿಜವಾಗ್ಲೂ ದೇವರು.
ದೇವ್ರ?
ಹಾ.
ನೀನ್ ದೇವ್ರ? ಮತ್ತೆ ನನ್ನನ್ನ ಭಿಕ್ಷುಕನಾಗಿ ಯಾಕೆ ಹುಟ್ಟಿಸ್ತೆ?
ಆ?
ನೀನು ಭಿಕ್ಷುಕನಲ್ಲ, ಜನಸೇವಕ. ಅಂದ್ರೆ ಹೋದ ಜನ್ಮದಲ್ಲಿ ಜನಗಳ ಸೇವೆ ಮಾಡೋದಕ್ಕೋಸ್ಕರ ಹುಟ್ಟಿದ್ದೆ. ಜನಗಳ ಸೇವೆ ಮಾಡೋದು ಬಿಟ್ಟು ಆ ಮಾಳ ಈ ಮಾಳ ಗೋಮಾಳ ಅಂತ ಇರಪರ ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಮಾಡ್ಕೊಂಡೆ. ಸಾಲದಕ್ಕೆ ಅಪ್ಪಂಗೆ, ಅಮ್ಮಂಗೆ, ಅಣ್ಣಂಗೆ, ತಮ್ಮಂಗೆ, ಅಜ್ಜಿಂಗೆ, ಅಜ್ಜಿಗೆ, ಹೆಂಡತಿಗೆ, ಮಕ್ಕಳಿಗೆ, ಅಷ್ಟೇ ಅಲ್ಲದೆ ಹೊಟ್ಟೆಲಿರೋ ಮಗುಗೂ ಆಸ್ತಿ ಮಾಡಿಟ್ಟೆ. ಈ ಪಾಪನೆಲ್ಲ ಅನುಭವಿಸಕ್ಕೆ ಅಂತಾನೆ ನೀನು ಭಿಕ್ಷುಕನಾಗಿ ಹುಟ್ಟಿದೀಯ. ಅವತ್ತು ಮನೆ ಮನೆಗಳಿಗೆ ಹೋಗಿ ಓಟ್ ಕೇಳ್ತಿದ್ದೆ, ಇವತ್ತು ನೋಟ್ ಕೇಳ್ತಿದೀಯಾ. This is also called karma. ಅನುಭವಿಸು, ಮಾಡಿದ್ದುಣ್ಣೋ ಮಾರಾಯ. ಫಸ್ಟ್ ಆಫ್ ಆಲ್ ನಿನ್ನಂತವ್ರಿಗೆ ಭಿಕ್ಷೆ ಹಾಕ್ತಾರಲ್ಲ ಅಂತ ಶೂಟ್ ಶೂಟ್ ಮಾಡಿ ಬಿಸಾಕ್ಬೇಕು. ಏನ್ ಮಕ ನೋಡ್ತಿದ್ಯಾ? Get out of my sight.
ಹಂಗಂದ್ರೆ
ಅಂದ್ರೆ ತಿರುಗಿ ನೋಡದೆ ಹೋಗಬೇಕಪ್ಪ ಅಂತ.
Emotional damage.
ನಿತ್ಯ ದುಡಿ, ಸತ್ಯ ನುಡಿ, ಸ್ವಲ್ಪ ಸ್ವಲ್ಪ ಕೂಡಿ ಆಮೇಲೆ ಮನೆಗೆ ನೀಡಿ.
ಏಯ್ ಛೀ, ಈ ರೀತಿ ಪ್ರತಿದಿನ ಕುಡಿದು ಕುಡಿದು ನಿಮ್ಮ ಜೀವನನ ಹಾಳು ಮಾಡ್ಕೋತಾ ಇದ್ದೀರಾ. ನಿಮ್ಮ ಸಂಸಾರಗಳು ಬೀದಿಗೆ ಬರ್ತಾ ಇದೆ. ಈ ಕುಡುಕರು ಕಂಡ್ರೆ ನನ್ಗಾಗಲ್ಲ.
ಅಲ್ಲ, ನೀವು ಕುಡಿದ್ರೆ ರಾಮರಸ, ಅದೇ ನಾವು ಕುಡಿದ್ರೆ ಕುಡ್ಕ. ಆ ಕುಡ್ಕ, you call me ಕುಡ್ಕ. ನೀನು ದೇವ್ರು.
ಹೌದು, ನಿಮ್ಮೆಲ್ಲರಿಗೂ ನಾನೇ ದೇವರು.
<laughs> ನನ್ನನ್ನ ಎತ್ತೋರು ಯಾರು?
ನಿಮ್ಮ ತಂದೆ.
ನನಗೆ ಜನ್ಮ ಕೊಟ್ಟೋರು ಯಾರು?
ನಿಮ್ಮ ತಾಯಿ.
ಹಂಗಿದ ಮೇಲೆ ಅವ್ರು ತಾನೇ ನನ್ ದೇವ್ರು. ಅದ್ ಹೆಂಗಯ್ಯ ನೀನ್ ದೇವ್ರಾಗ್ತ್ಯಾ? ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿದ ತಂದೆ ತಾಯಂದಿರ್ಗೆ ಇರಕ್ ಜಾಗ ಇಲ್ಲ, ತಿನ್ನಕ್ ಅನ್ನ ಇಲ್ಲ. ನೀನ್ ಏನೋ ಮಾಡದೆ ಇರೋ ನಿನಗೆ ದೇವ್ರು ಅನ್ನೋ ಪಟ್ಟ, ದೊಡ್ಡ ದೊಡ್ಡ ದೇವಸ್ಥಾನಗಳು, ಪೂಜೆ ಪುರಸ್ಕಾರ, ಹಾಲಭಿಷೇಕ ಅಂತೆ. ಎತ್ತು ತಂದೆ ತಾಯಂದಿರಿಗೆ ತಿನ್ನಕ್ ಅನ್ನ ಆಗೋ ಯೋಗ್ಯತೆ ಇರಲ್ಲ, ಅವರು ನಿನ್ನ ಗುಡಿಗೆ ಬಂದು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕ್ತಾರಂತೆ. <laughs> ಇದು ಯಾವ ಲೆಕ್ಕನಪ್ಪ? ಈ ಗರ್ಭಗುಡಿಲಿರೋ ದೇವ್ರಿಗಿಂತ ತನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳು ಹೊತ್ತು ಎತ್ತು ಸಾಕ್ತಾಳಲ್ಲ ಅವಳು ನಿಜವಾದ ದೇವರು ಅಂತ ಯಾಕೆ ಈ ಕೆಟ್ಟ ಸಮಾಜಕ್ಕೆ ಅರ್ಥ ಆಗ್ತಿಲ್ಲ? ಹ್ಮ್ ನಾನು ಕುಡ್ದು ಮಾತಾಡ್ತಾ ಇದ್ದೀನಿ ಅಂತ ಮಾತ್ರ ತಿಳ್ಕೊಬೇಡ. ಸ್ವಲ್ಪ ಯೋಚನೆ ಮಾಡಿ ನೋಡು, ನನ್ನ ಮಾತಲ್ಲಿ ಸ್ವಲ್ಪನಾದ್ರೂ ಅರ್ಥವಿದೆ.